ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಬ್ರಹ್ಮದತ್ತನ ವೃತ್ತಾಂತವು, ಆತನು ಕುಶನಾಭನ ಕನ್ನಿಕೆಯರನ್ನು ವಿವಾಹ ಮಾಡಿಕೊಂಡುದು ಎಂಬ 33ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಮಹರ್ಷಿ ವಿಶ್ವಾಮಿತ್ರರು ರಾಮಲಕ್ಷ್ಮಣರನ್ನು ಕರೆದುಕೊಂಡು ಮಿಥಿಲೆಗೆ ಹೋಗುವ ಮಾರ್ಗದಲ್ಲಿ ಶೋಣಾ ನದಿಯ ತೀರದಲ್ಲಿ ಕುಳಿತು ಆ ನದಿ ತೀರದಲ್ಲಿದ್ದಂತಹ ವಸುರಾಜನ ಗಿರಿವ್ರಜ ಎಂಬ ಪ್ರದೇಶದ ವೃತ್ತಾಂತವನ್ನು ಹಾಗೂ ಆತನ ಸೋದರನಾದ ಕುಶನಾಭನಿಗೆ ಘೃತಾಚಿ ಎಂಬ ಅಪ್ಸರೆಯಲ್ಲಿ ಹುಟ್ಟಿದ 100 ಮಂದಿ ಕನ್ನಿಕೆಯರು ವಾಯುದೇವನಿಂದ ಮೋಹಿಸಲ್ಪಟ್ಟು ಅವರು ತಮ್ಮ ತಂದೆಯಾದ ಕುಶನಾಭನು ಹೇಳಿದಂತೆಯೇ ತಾವು ನಡೆದುಕೊಳ್ಳುವುದಾಗಿ ತಿಳಿಸಿದಾಗ ಕೋಪಗೊಂಡ ವಾಯುದೇವನು ವಾಯು ಪ್ರಕೋಪದಿಂದ ಅವರ ದೇಹಗಳನ್ನು ಕುಬ್ಜರನ್ನಾಗಿಸುತ್ತಾನೆ. ತದನಂತರದಲ್ಲಿ ಅವರೆಲ್ಲರೂ ತಂದೆಯ ಬಳಿಗೆ ಬಂದು ದುಃಖಿಸುತ್ತಾರೆ. ಆಗ ಕುಶನಾಭನು ಕೂಡ ಅವರಿಗೆ ಈ ರೀತಿಯಾದಂತಹ ಶರೀರವು ಬರಲು ಕಾರಣವೇನೆಂದು ಪ್ರಶ್ನಿಸುತ್ತಾನೆ. ಕುಶನಾಭನ ಮಾತನ್ನು ಕೇಳಿ ಆ 100 ಹೆಣ್ಣು ಮಕ್ಕಳು ಆತನ ಕಾಲಿನ ಮೇಲೆ ಬಿದ್ದು, ಎಲೈ ತಂದೆಯೇ, ಸರ್ವವ್ಯಾಪಿಯಾದ ವಾಯುವು ಧರ್ಮ ಮಾರ್ಗವನ್ನು ಬಿಟ್ಟು ದುರ್ಮಾರ್ಗದಿಂದ ನಮ್ಮನ್ನು ಅವಮಾನಪಡಿಸುವುದಕ್ಕೆ ಪ್ರಯತ್ನಿಸಿದನು. ಆಗ ನಾವು ಅವನನ್ನು ಕುರಿತು, ನಾವು ತಂದೆಯ ಅಧೀನದಲ್ಲಿ ಇರುವವರಾದುದರಿಂದ ನಾವೇ ನಿನ್ನನ್ನು ವರಿಸುವುದಕ್ಕೆ ಸ್ವತಂತ್ರರಲ್ಲ. ಆದುದರಿಂದ ನೀನು ಹೋಗಿ ನಮ್ಮ ತಂದೆಯನ್ನೇ ಕೇಳು, ಅವನು ಅನುಮತಿ ಕೊಟ್ಟರೆ ನಾವು ನಿನ್ನ ಅಧೀನರಾಗುವೆವು ಎಂದು ಅನೇಕ ವಿಧದಲ್ಲಿ ಹೇಳಿದರು. ಆ ವಾಯುವು ಪಾಪ ಬುದ್ಧಿಯಿಂದ ನಮ್ಮ ಮಾತನ್ನು ಕೇಳದೆ ನಮ್ಮ ಅವಯವಗಳಲ್ಲಿ ಪ್ರವೇಶಿಸಿ ನಮಗೆ ಈ ಅವಸ್ಥೆಯನ್ನು ಉಂಟು ಮಾಡಿರುವನು ಎಂದರು. ಈ ಮಾತನ್ನು ಕೇಳಿ ಆ ರಾಜನು ಮಹಾವೀರ್ಯವುಳ್ಳವನಾದರೂ ಧರ್ಮ ಬುದ್ಧಿಯುಳ್ಳವನಾದುದರಿಂದ ಆ ಕನ್ನಿಕೆಯರನ್ನು ನೋಡಿ, ಎಲೈ ಪುತ್ರಿಯರೇ, ಕ್ಷಮಾಗುಣವುಳ್ಳವರಿಗೆ ತಮಗೆ ಯಾರು ಏನೇ ಅಪರಾಧವನ್ನು ಮಾಡಿದರೂ ಅವರನ್ನು ಮನ್ನಿಸುವುದೇ ಧರ್ಮವು. ನೀವು ಸರ್ವೋತ್ತಮವಾದ ಕೆಲಸವನ್ನು ಮಾಡಿದಿರಿ. ಸಾಕ್ಷಾತ್ ವಾಯುದೇವನೇ ಬಂದು ನಿಮ್ಮನ್ನು ಪ್ರಾರ್ಥಿಸಿದರು ಮನಸ್ಸು ಕಲಕದೆಯೂ ಆತನು ಬಂದು ನಿಮ್ಮನ್ನು ಭಂಗಪಡಿಸಿದರೂ ಕೋಪಿಸದೆಯೂ ಇದ್ದುದೇ ದೊಡ್ಡ ಕಾರ್ಯವಲ್ಲವೇ?
ಇಷ್ಟು ಮಾತ್ರವೇ ಅಲ್ಲ, ನೀವೆಲ್ಲರೂ ಐಕಮತ್ಯದಿಂದ ನಮ್ಮ ಕುಲಕ್ಕೆ ತಕ್ಕ ಕೆಲಸವನ್ನೇ ಮಾಡಿದಿರಿ. ಸ್ತ್ರೀಯರಿಗಾಗಲಿ ಪುರುಷರಿಗಾಗಲಿ ತಾಳ್ಮೆ ಎಂಬುದೇ ದೊಡ್ಡ ಭೂಷಣವು. ಕ್ಷಮಾಗುಣವೆಂಬುದು ಎಲ್ಲರಲ್ಲಿಯೂ ಇರುವುದು ಕಷ್ಟವು. ಅದರಲ್ಲಿಯೂ ರೂಪ ಐಶ್ವರ್ಯಾದಿಗಳಿಂದ ಕೂಡಿದ ದೇವತೆಗಳೇ ಬಂದು ನಿಮ್ಮನ್ನು ಪೀಡಿಸಿದಾಗ ನೀವು ತಾಳ್ಮೆಯಿಂದ ಇದ್ದುದು ಬಹಳ ಆಶ್ಚರ್ಯವು. ಅದರಲ್ಲಿಯೂ ನೀವೆಲ್ಲರೂ ಒಂದೇ ವಿಧವಾಗಿ ಈ ಗುಣವನ್ನು ತೋರಿಸಿದುದು ಇನ್ನೂ ಆಶ್ಚರ್ಯವಲ್ಲವೇ? ದಾನದಿಂದಲೂ ಯಜ್ಞದಿಂದಲೂ ಸತ್ಯದಿಂದಲೂ ಯಶಸ್ಸಿನಿಂದಲೂ ಧರ್ಮದಿಂದಲೂ ಉಂಟಾಗತಕ್ಕ ಫಲಗಳೆಲ್ಲವೂ ಈ ಕ್ಷಮೆಯೊಂದರಿಂದಲೇ ಉಂಟಾಗುವವು. ಆದುದರಿಂದ ಕ್ಷಮೆಯೇ ದಾನವು, ಅದೇ ಯಜ್ಞವು, ಸಮಸ್ತ ಧರ್ಮವು ಈ ಕ್ಷಮೆಯೇ ಆಗಿರುವುದು. ಭೂದೇವಿಗೆ ಅಸಾಧಾರಣವಾದ ಕ್ಷಮೆ ಇರುವುದರಿಂದಲೇ ಈ ಸಮಸ್ತ ಪ್ರಪಂಚವು ನಿಂತಿರುವುದಲ್ಲವೇ ಎಂದನು. ದೇವತೆಗಳಂತೆ ಪರಾಕ್ರಮವುಳ್ಳ ಆ ಕುಶನಾಭನು ಹೀಗೆ ಹೇಳಿ ಆ ಕನ್ನಿಕೆಯರೆಲ್ಲರನ್ನೂ ಕಳುಹಿಸಿಬಿಟ್ಟು ಆಮೇಲೆ ಅವರನ್ನು ತಕ್ಕ ವರನಿಗೆ ಕೊಟ್ಟು ವಿವಾಹ ಮಾಡಬೇಕೆಂಬ ಉದ್ದೇಶದಿಂದ ಮಂತ್ರಿಗಳನ್ನು ಕರೆದು ಅವರೊಡನೆ ಕಲೆತು ವಿವಾಹಕ್ಕೆ ಉಚಿತವಾದ ಕಾಲ ದೇಶಗಳನ್ನು ಅನುರೂಪವಾದ ವರನನ್ನು ಹುಡುಕಬೇಕೆಂದು ಆಲೋಚಿಸುತ್ತಿದ್ದನು. ಆ ಕಾಲಕ್ಕೆ ಸರಿಯಾಗಿ ಹುಟ್ಟಿನಿಂದಲೇ ಮೊದಲು ಬ್ರಹ್ಮಚಾರಿಯಾಗಿಯೂ ಒಳ್ಳೆಯ ನಡತೆಯುಳ್ಳವನಾಗಿಯೂ ಇದ್ದ ಚೂಳಿ ಎಂಬ ಋಷಿಯೊಬ್ಬನು ವೇದೋಕ್ತವಾದ ಒಂದು ತಪಸ್ಸನ್ನು ಮಾಡುತ್ತಿದ್ದನು. ಆಗ ಅಲ್ಲಿ ಊರ್ಮಿಳೆ ಎಂಬುವಳ ಪುತ್ರಿಯಾದ ಸೋಮದೆ ಎಂಬ ಗಂಧರ್ವ ಕನ್ನಿಕೆಯೊಬ್ಬಳು ಈ ಋಷಿಯನ್ನು ಶುಶ್ರೂಷೆ ಮಾಡುತ್ತಿದ್ದಳು. ಹೀಗೆ ಅವಳು ಬಹಳ ವಿನಯದಿಂದಲೂ ಭಕ್ತಿಯಿಂದಲೂ ಶುಶ್ರೂಷೆ ಮಾಡುತ್ತಿರುವುದನ್ನು ನೋಡಿ ಆ ಋಷಿಗೆ ಬಹಳ ಸಂತೋಷ ಉಂಟಾಯಿತು. ಆಗ ಆ ಋಷಿಯು ಅವಳನ್ನು ನೋಡಿ, ನಿನ್ನ ಶುಶ್ರೂಷೆಗಾಗಿ ನಾನು ಬಹಳ ಸಂತೋಷಪಟ್ಟೆನು. ನಿನಗೆ ಮಂಗಳವಾಗಲಿ. ನಿನಗೆ ಬೇಕಾದುದನ್ನು ಕೇಳು, ಅದನ್ನು ನಾನು ನಡೆಸಿಕೊಡುವೆನು ಎಂದನು. ಹೀಗೆ ಋಷಿಯು ತನಗೆ ಅನುಗ್ರಹಿಸಿದುದನ್ನು ನೋಡಿ ಆಕೆಯು ಬಹಳ ಸಂತೋಷಪಟ್ಟು ಇಂಪಾದ ಧ್ವನಿಯಿಂದ ಋಷಿಯನ್ನು ಕುರಿತು, ಎಲೈ ಮಹರ್ಷಿಯೇ, ನೀನು ಬ್ರಹ್ಮ ತೇಜಸ್ಸಿನಿಂದ ಎಲ್ಲರನ್ನೂ ಮೀರಿಸಿರುವೆ ಮತ್ತು ಬ್ರಹ್ಮ ಸಮಾನನು, ಮಹಾ ತಪಸ್ವಿಯು. ಆದುದರಿಂದ ನಿನ್ನಂತೆಯೇ ಬ್ರಹ್ಮ ತೇಜಸ್ಸುಳ್ಳ ಮಹಾ ತಪಸ್ವಿಯಾದ ಪುತ್ರನನ್ನು ನನಗೆ ಕೊಡಬೇಕು. ಮತ್ತು ಎಲೈ ಧಾರ್ಮಿಕನೇ, ನಾನು ಪತಿ ಇಲ್ಲದವಳು, ಆದರೆ ವಿತಂತುವಲ್ಲ. ಇದುವರೆಗೆ ನಾನು ಯಾರನ್ನೂ ವರಿಸಿದವಳಲ್ಲ, ಮುಂದೆಯೂ ನಾನು ಮದುವೆ ಮಾಡಿಕೊಳ್ಳತಕ್ಕವಳಲ್ಲ. ನಾನು ಹೀಗೆ ನೈಷ್ಠಿಕ ಬ್ರಹ್ಮಚಾರಿಣಿಯಾಗಿಯೇ ಪುತ್ರನನ್ನು ಪಡೆಯುವಂತೆ ಅನುಗ್ರಹಿಸಬೇಕು ಎಂದಳು.
ಆಗ ಮಹರ್ಷಿಯು ಪ್ರಸನ್ನನಾಗಿ ತನ್ನ ಮನಸ್ಸಂಕಲ್ಪದಿಂದಲೇ ಬ್ರಹ್ಮದತ್ತನೆಂಬ ಒಬ್ಬ ಪುತ್ರನನ್ನು ಆಕೆಗೆ ಅನುಗ್ರಹಿಸಿದನು. ಆ ಬ್ರಹ್ಮದತ್ತನಾದರೂ ಕ್ಷತ್ರಿಯ ಸ್ತ್ರೀಯ ಪುತ್ರನಾದುದರಿಂದ ರಾಜನಾದನು. ಇತ್ತಲಾಗಿ ಕುಶನಾಭನು ಕನ್ಯಾ ಪ್ರಧಾನವನ್ನು ಕುರಿತು ಆಲೋಚಿಸುತ್ತಿರುವಾಗ ಆ ಸೋಮದೆಯ ಮಗನಾದ ಬ್ರಹ್ಮದತ್ತನು ಕಾಂಪಿಲ್ಯ ಎಂಬ ಪಟ್ಟಣವನ್ನು ಆಳುತ್ತಾ ಸ್ವರ್ಗಾಧಿಪತಿಯಾದ ಇಂದ್ರನಂತೆ ಬಹಳ ವೈಭವದಿಂದಿದ್ದನು. ಆಗ ಧಾರ್ಮಿಕನಾದ ಕುಶನಾಭನು ಆ ಬ್ರಹ್ಮದತ್ತನಿಗೆ ತನ್ನ 100 ಕನ್ನಿಕೆಯರನ್ನು ಕೊಡಬೇಕೆಂದು ನಿಶ್ಚಯಿಸಿ ಅವನನ್ನು ಪಟ್ಟಣಕ್ಕೆ ಕರೆಯಿಸಿ ತನ್ನ ಕನ್ನಿಕೆಯರೆಲ್ಲರನ್ನೂ ಆತನಿಗೆ ಕೊಟ್ಟು ವಿವಾಹ ಮಾಡಿದನು. ಆ ಬ್ರಹ್ಮದತ್ತನು ಕೂಡ ಕ್ರಮವಾಗಿ ಆ ಕನ್ನಿಕೆಯರಲ್ಲಿ ಒಬ್ಬೊಬ್ಬರ ಕೈಯನ್ನು ಹಿಡಿದು ಪಾಣಿಗ್ರಹಣ ಮಾಡಿಕೊಳ್ಳುತ್ತಿರುವಾಗ ಅವನ ಕೈ ಮುಟ್ಟಿದ ಮಾತ್ರದಿಂದಲೇ ಅವರ ವಿಕಾರ ರೂಪಗಳು, ದೇಹದಲ್ಲಿದ್ದ ವ್ಯಾಧಿಯೂ ಹೋಯಿತು. ಮೊದಲಿನಂತೆ ಸೌಂದರ್ಯವತಿಯರಾಗಿ ಪ್ರಕಾಶಿಸಿದರು. ಹೀಗೆ ವಾಯುವ್ಯಾಧಿಯಿಂದ ಮುಕ್ತರಾಗಿ ರೂಪ ಯೌವನ ಸಂಪತ್ತುಗಳಿಂದ ಕೂಡಿದ ಆ ಕನ್ನಿಕೆಯರನ್ನು ನೋಡಿ ಕುಶನಾಭನಿಗೆ ಪರಮಾನಂದ ಉಂಟಾಯಿತು. ಈ ವಿವಾಹವಾದ ಮೇಲೆ ಆ ರಾಜನು ಬ್ರಹ್ಮದತ್ತನನ್ನು ಹೆಣ್ಣು ಮಕ್ಕಳೊಡನೆಯೂ ಋತ್ವಿಕ್ ಪುರೋಹಿತರೊಡನೆಯೂ ಬಹಳ ವೈಭವದಿಂದ ಆತನ ಪಟ್ಟಣಕ್ಕೆ ಕಳುಹಿಸಿಕೊಟ್ಟನು. ಆ ಬ್ರಹ್ಮದತ್ತನ ತಾಯಿಯಾದ ಸೋಮದೆಯೂ ಕೂಡ ವಿವಾಹಿತನಾದ ಮಗನನ್ನು ನೋಡಿ ಬಹಳ ಸಂತೋಷಪಟ್ಟು ಒಬ್ಬೊಬ್ಬ ಸೊಸೆಯನ್ನು ಕರೆದು ಮುದ್ದಾಡುತ್ತಾ ಬಹಳ ಆನಂದದಿಂದ ಕುಶನಾಭನನ್ನು ಬಹಳವಾಗಿ ಕೊಂಡಾಡಿದಳು. ಇಲ್ಲಿಗೆ 33ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.